ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಹ್ರೀಂ ಪ್ರತ್ಯಂಗಿರಾಯೇ ನಮಃ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಸೂರ್ಯಾಯ ನಮಃ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ, ಇಡೀ ಜಗತ್ತನ್ನು ಹಚ್ಚ ಹಸಿರಾಗಿರ್ತಕ್ಕಂತಹ, ಇಡೀ ಜಗತ್ತಿಗೆ ಅನ್ನ ಆಹಾರಗಳನ್ನು ಕೊಡ್ತಕ್ಕಂಥ, ಇಡೀ ಭೂಮಿಗೆ, ಪ್ರಾಣಿ ಬಳಗಕ್ಕೆ, ಸಸ್ಯ ಸಂಕುಲಕ್ಕೆ, ನಮ್ಮ ಇಡೀ ಭೂಮಾತೆಗೆ ಪ್ರಾಣಶಕ್ತಿಯನ್ನು ತುಂಬತಕ್ಕಂತಹ ಏಕೈಕವಾದಂಥ ಒಂದು ಗ್ರಹ ಯಾವುದಾದ್ರೂ ಇದೆ ಅಂದರೆ ಅದು ಸೂರ್ಯ ಮಾತ್ರ ಆಗಿರ್ತಾನೆ. ಹಾಗಾಗಿ ಸೂರ್ಯನನ್ನು ಇಡೀ ಭೂಮಿಯ ಪ್ರಾಣದಾತ ಅಂತ ಕರೀತಾರೆ. ಇಡೀ ಭೂಮಿಯನ್ನು ಜೀವಂತವಾಗಿ ಉಳಿಸ್ತಕ್ಕಂಥವನು, ಭೂಮಿಗೆ ಪ್ರಾಣಶಕ್ತಿಯನ್ನು ತುಂಬತಕ್ಕಂಥವನು, ಇಡೀ ಭೂಮಿಯನ್ನು ಚೈತನ್ಯಮಯಗೊಳಿಸ್ತಕ್ಕಂಥವನು ಯಾರು ಅಂದರೆ ಸೂರ್ಯ. ಸೂರ್ಯ ಮುನಿಸ್ಕೊಂಡ್ರೆ ಇಡೀ ಭೂಮಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಅದೇ ಸೂರ್ಯ ತನ್ನ ಕೃಪಾ ಕಟಾಕ್ಷೆಯನ್ನು ತೋರಿದ್ರೆ ಇಡೀ ಭೂಮಿ ಸಂತುಷ್ಟವಾಗಿ ಎಷ್ಟು ಸಮೃದ್ಧವಾಗಿರಬೇಕು ಅಷ್ಟು ಸಮೃದ್ಧವಾಗಿ ಉಂಟಾಗ್ತದೆ. ಹಾಗಾಗಿ ಸೂರ್ಯನನ್ನು ಭೂಮಿಯ ಪ್ರಾಣದಾತ ಅಂತ ಕರೀತಾರೆ. ಸೂರ್ಯನನ್ನು ನಮ್ಮ ಜಾತಕದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ರೀತಿಯಲ್ಲಿ ಸೂರ್ಯನನ್ನು 9 ಗ್ರಹಗಳಿಗೆ ನಾಯಕ ಅಂತ ಕರೀತಾರೆ. ಇಡೀ 9 ಗ್ರಹಗಳಿಗೆ ರಾಜ ಯಾರಪ್ಪ ಅಂದರೆ ಇಡೀ 9 ಗ್ರಹಗಳಿಗೆ ಅತ್ಯಂತ ಉನ್ನತ ಸ್ಥಾನವನ್ನು ಪಡ್ಕೊತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂದರೆ ಅದು ಸೂರ್ಯ ಭಗವಾನರಾಗಿರ್ತಾರೆ. ಹಾಗಾಗಿ ಸೂರ್ಯನನ್ನು ನಾಯಕತ್ವ ಗುಣ ಕೊಡ್ತಕ್ಕಂಥ ಗ್ರಹ ಅಂತಲೂ ಕರೀತಾರೆ. ಇವತ್ತು ಈ ಒಂದು ಎಪಿಸೋಡಲ್ಲಿ ನಾವು 9 ಗ್ರಹಗಳಲ್ಲಿ ಸೂರ್ಯನ ಮಹತ್ವ ಏನು, ನಮ್ಮ ಮೇಲೆ ಸೂರ್ಯನ ಪ್ರಭಾವ ಹೇಗಿರ್ತದೆ, ಯಾವ ಯಾವ ವಿಚಾರಗಳಿಗೆ ಸೂರ್ಯ ಕಾರಕನಾಗಿರ್ತಾನೆ, ಸೂರ್ಯನ ಬಲ ನಮಗೇನಾದರೂ ಇಲ್ಲ ಅಂದರೆ, ಸೂರ್ಯನ ಪ್ರಾಣಶಕ್ತಿ ನಮಗೇನಾದರೂ ಇಲ್ಲ ಅಂದರೆ ನಾವು ಯಾವ ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ, ಸೂರ್ಯ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ, ಜೊತೆಗೆ ಸೂರ್ಯ ಮುದ್ರೆಯಿಂದ ಏನೇನು ಪ್ರಯೋಜನಗಳಿದೆ, ಸೂರ್ಯನ ಶಕ್ತಿಯನ್ನು, ಸೂರ್ಯನ ಫ್ರೀಕ್ವೆನ್ಸಿಯನ್ನು ಹೇಗೆ ನಮ್ಮ ದೇಹಕ್ಕೆ ನಾವು ಆ್ಯಡ್ ಮಾಡ್ಕೋಬೇಕು, ಸೂರ್ಯನ ಬೀಜಾಕ್ಷರವಾದಂತಹ ಸೂರ್ಯ ಮಂತ್ರ ಯಾವುದು ಅಂತ ಇವತ್ತು ಇಡೀ ಎಪಿಸೋಡಲ್ಲಿ ಅತ್ಯಂತ ಮಹತ್ವವಾದಂತಹ ಕುತೂಹಲಕಾರಿಯಾದಂತಹ ಎಲ್ಲರಿಗೂ ಉಪಯೋಗವಾಗ್ತಕ್ಕಂತಹ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೇರವಾಗಿ ವಿಚಾರಕ್ಕೆ ಬಂದ್ಬಿಡೋಣ. ಸೂರ್ಯನನ್ನು 9 ಗ್ರಹಗಳಲ್ಲೇ ಮಿಡ್ಲಲ್ಲಿ ಇಟ್ಟಿರೋದ್ರಿಂದ ಸೂರ್ಯನನ್ನು 9 ಗ್ರಹಗಳಲ್ಲಿ ನಾಯಕತ್ವ ಗುಣವನ್ನು ಒಳಗೊಂಡಿರ್ತಕ್ಕಂಥ ಗ್ರಹ ಅಂತ ಕರೀತಾರೆ. ನಮಗೇನಾದರೂ ಲೀಡರ್ಶಿಪ್ ಕ್ವಾಲಿಟಿ ಬರಬೇಕು ಅಂದರೆ ನಾವು ಸೂರ್ಯನನ್ನು ಆರಾಧನೆಯನ್ನು ಮಾಡಬೇಕು. ಸೂರ್ಯನ ಪ್ರಾಣಶಕ್ತಿ ಇದ್ರೇ ನಾವು ಚೈತನ್ಯವಾಗಿರಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ದೇಹಕ್ಕೆ ಚೈತನ್ಯವಾದಂಥ ಶಕ್ತಿಯನ್ನು, ಆಲಸ್ಯತನವನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಲವಲವಿಕೆಯ ಶಕ್ತಿಯನ್ನು ಪಡ್ಕೋಬೇಕು ಅಂದರೆ ಸೂರ್ಯನನ್ನು ಆರಾಧನೆಯನ್ನು ಮಾಡಬೇಕು. ನಮ್ಮ ದೇಹದಲ್ಲಿ ಬಲಭಾಗದ ಅಂಗಗಳಿಗೆ ಜೊತೆಗೆ ಬಲಗಣ್ಣಿಗೆ ಶಕ್ತಿಯನ್ನು ತುಂಬತಕ್ಕಂಥವನು ಯಾರು ಅಂದರೆ ಅದು ಸೂರ್ಯ ಆಗಿರ್ತಾನೆ. ಸೂರ್ಯ ಬಲ ಏನಾದರೂ ನಮಗಿಲ್ಲ ಅಂದರೆ ಬಲಗಣ್ಣಿಗೆ ಸಂಬಂಧಪಟ್ಟಂಥ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಬಲಭಾಗದ ತೋಳಿಗೆ ಸಂಬಂಧಪಟ್ಟಂಥ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ತೋಳಿಗೆ ಶಕ್ತಿ ಇಲ್ದಂಗೆ ಆಗ್ತದೆ. ಸೂರ್ಯನ ಎರಡೂ ತೋಳುಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂತಹ ಒಂದು ಗ್ರಹ ಅಂತ ಕರಿತೀವಿ. ಜೊತೆಗೆ ನಮಗೆ ಚರ್ಮ ಸಂಬಂಧಿ ಕೆಲವೊಂದು ಕಾಯಿಲೆಗಳು ನಿವಾರಣೆಯಾಗಬೇಕು ಅಂದರೂ ಸಹ ಸೂರ್ಯನ ಆರಾಧನೆಯನ್ನು ಇಟ್ಕೋಬೇಕು. ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗಬೇಕು ಅಂದರೆ, ಹೃದಯ ಆರೋಗ್ಯವಾಗಿರಬೇಕು ಅಂದರೆ, ಹೃದಯ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನೆರವೇರಿಸಬೇಕು ಅಂದರೆ ಸೂರ್ಯನ ಪ್ರಾಣ ಅವಶ್ಯಕತೆ ಆಗಿರ್ತದೆ. ಜೊತೆಗೆ ನಮ್ಮ ಇಡೀ ದೇಹದಲ್ಲಿ ಉಷ್ಣಾಂಶದ ಪ್ರಮಾಣ ಸಮಾನ ಸ್ಥಿತಿಯಲ್ಲಿರಬೇಕು ಅಂದರೆ ನಾವು ಸೂರ್ಯನ ಆರಾಧನೆಯನ್ನು ಇಟ್ಕೋಬೇಕು. ದೇಹದಲ್ಲಿ ಉಷ್ಣದ ಪ್ರಮಾಣ ಅತಿ ಹೆಚ್ಚಾಗ್ಬಿಟ್ರೂ ಸಹ ಸಮಸ್ಯೆಗಳನ್ನು ಎದುರಿಸ್ಕೋಬೇಕಾಗುತ್ತೆ. ಸೂರ್ಯನ ಆ ಉಷ್ಣದ ಪ್ರಮಾಣ ಕಡಿಮೆ ಆಗ್ಬಿಟ್ರೂ ಸಹ ನಾವು ಹಲವಾರು ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಉದಾಹರಣೆಗೆ ನಮ್ಮ ದೇಹದ ಶಾಖದ ಮಟ್ಟ ಹೆಚ್ಚಿಗೆ ಆಯಿತು ಅಂದರೆ ಸ್ಕಿನ್ನು ಡ್ರೈ ಆಗ್ತಾ ಹೋಗ್ತದೆ, ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗ್ತದೆ. ಉಷ್ಣದ ಪ್ರಮಾಣ ಹೆಚ್ಚಾಗ್ದಂಗೆಲ್ಲ ಹೊಟ್ಟೆಯ ಭಾಗದಲ್ಲಿ ಗ್ಯಾಸ್ಟ್ರಿಕ್ ಕಾಣಿಸ್ಕೊಳ್ಳಿಕ್ಕೆ ಪ್ರಾರಂಭವಾಗ್ತದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಣ್ಣು ಉರಿಲಿಕ್ಕೆ ಪ್ರಾರಂಭವಾಗ್ತದೆ, ಕೂದಲು ಉದುರ್ಲಿಕ್ಕೆ ಪ್ರಾರಂಭವಾಗ್ತದೆ. ನಮ್ಮ ವಯಸ್ಸು ಅನ್ನೋದು ಅತ್ಯಂತ ವೇಗವಾಗಿ ಮುಂದೆ ಹೋಗ್ತಾ ಸಾಗ್ತದೆ. ಚಿಕ್ಕ ವಯಸ್ಸಿನಲ್ಲಿ ವಯಸ್ಸಾದ ರೀತಿಯಲ್ಲೇ ಕಾಣ್ತಾ ಇರ್ತವೆ. ಜೊತೆಗೆ ಉದರ ಸಂಬಂಧಿ ಕಾಯಿಲೆಗಳು, ದೊಡ್ಡ ಕರುಳು ಚಿಕ್ಕ ಕರುಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಜಠರ ಸಂಬಂಧಿ ಕಾಯಿಲೆಗಳು ಸಹ ಸೂರ್ಯನ ಪ್ರಾಣಶಕ್ತಿ ಇಲ್ಲ ಅಂದರೆ ಅಥವಾ ಸೂರ್ಯನ ಉಷ್ಣಾಂಶದ ಪ್ರಮಾಣ ನಮ್ಮ ದೇಹದಲ್ಲಿ ಹೆಚ್ಚಾದರೂ ಸಹ ಎಲ್ಲ ಅನಾರೋಗ್ಯ ಸಮಸ್ಯೆಗಳನ್ನು ನಾವು ಕಾಣಬೇಕಾಗ್ತದೆ. ಜ್ವರದ ಸಮಸ್ಯೆಗಳನ್ನು ಕಾಣಬೇಕಾಗ್ತದೆ. ಅತ್ಯಂತ ಉಷ್ಣ ಹೆಚ್ಚಾದಂತೆಲ್ಲ ಹಲವಾರು ರೀತಿಯ ಜ್ವರ ಸಂಬಂಧಿ ಕಾಯಿಲೆಗಳು ಕಾಣಿಸ್ಕೊಳ್ತಾ ಹೋಗ್ತವೆ. ನಮ್ಮ ದೇಹದಲ್ಲಿ ಆ ಒಂದು ಸೆಲ್ಸ್ ಏನಿರ್ತವೆ ಆ ಸೆಲ್ಸು ಅತ್ಯಂತ ಬೇಗ ಹಾಳಾಗಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಅತಿ ಉಷ್ಣನೂ ಇರೋಂಗಿಲ್ಲ, ಅತಿ ಕಡಿಮೆನೂ ಇಲ್ಲ. ಉದಾಹರಣೆಗೆ ನಮ್ಮ ದೇಹದಲ್ಲಿ ಉಷ್ಣದ ಪ್ರಮಾಣ ಕಡಿಮೆ ಆಗುತ್ತೆ ಅಂದ್ಕೊಳ್ಳಿ, ಆಗ ರಕ್ತ ಸಂಬಂಧಿ ಕಾಯಿಲೆಗಳಿರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳಿರ್ಬೋದು, ರಕ್ತ ಪರಿಚಲನೆ ಸರಿಯಾಗಿ ಆಗ್ತಾ ಇಲ್ಲ ಅಂತಿರ್ಬೋದು, ರಕ್ತದ ಶುದ್ಧೀಕರಣ ಸರಿಯಾಗಿ ಆಗ್ತಾ ಇಲ್ಲ ಅಂತಿರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಆ ಸೂರ್ಯನ ಉಷ್ಣಾಂಶ ಕಡಿಮೆ ಆದಂಗೆಲ್ಲ ಕಾಣಿಸ್ಕೊಳ್ತದೆ. ಹೊಟ್ಟೆಯಲ್ಲಿ ಹಲವಾರು ಹಲವಾರು ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಪ್ರಾರಂಭ ಆಗ್ತದೆ. ಪೂರ್ಣ ಪ್ರಮಾಣದಲ್ಲಿ ನಮ್ಮ ದೇಹ ಊಬಕಾಯ ಬರಲಿಕ್ಕೆ, ತುಂಬ ಯಾರಾದರೂ ದಪ್ಪ ಇದ್ದಾರೆ, ಅವರು ತುಂಬ ದೇಹ ಬೆಳೀತಾ ಇದೆ ಅಂದರೆ ಅವರಿಗೆ ಸೂರ್ಯನ ಶಕ್ತಿ ಸರಿಯಾಗಿ ಸಿಗ್ತಾ ಇಲ್ಲ ಅಂತ. ಏಕೆಂದರೆ ಆ ಸೂರ್ಯನ ಉಷ್ಣಾಂಶದ ಪ್ರಮಾಣ ತುಂಬ ಕಡಿಮೆಗೆ ಬಿದ್ದಂಗೆಲ್ಲ ದೇಹ ಊದ್ಲಿಕ್ಕೆ ಪ್ರಾರಂಭ ಆಗ್ತದೆ, ದಡೂತಿ ದೇಹ ಬರಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಸೂರ್ಯನ ಉಷ್ಣಾಂಶ ಅನ್ನೋದು ಅತಿ ಹೆಚ್ಚು ಹೋಗಂಗಿಲ್ಲ, ಅತಿ ಕಡಿಮೆನೂ ಆಗೋಗಿಲ್ಲ. ಸೂರ್ಯ ಅಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಾನೆ. ಜೊತೆಗೆ ನಮಗೆ ಫೇಸ್ ವ್ಯಾಲ್ಯೂ ಹೆಚ್ಚಾಗಬೇಕು ಅಂದರೆ, ಮುಖದಲ್ಲಿ ತೇಜಸ್ಸು ಹೆಚ್ಚಾಗಬೇಕು ಅಂದರೆ, ಮುಖದಲ್ಲಿ ಕಳೆ ಹೆಚ್ಚಾಗಬೇಕು ಅಂತಂದರೆ, ಯಾರಾದರೂ ನಮ್ಮನ್ನು ನೋಡಿದ್ರೆ ನಮ್ಮ ಕಡೆ ಅವರು ಅಟ್ರ್ಯಾಕ್ಟ್ ಆಗಬೇಕು ಅಂದರೆ ಒಂದು ಫೇಸ್ ವ್ಯಾಲ್ಯೂ ಅಂತ ಕರೀತಾರೆ. 100 ಜನ ನಿಂತಿದ್ರು ಸಹ ಆ 100 ಜನದ ಮಧ್ಯಭಾಗದಲ್ಲಿ ನಾವಿದ್ದೀವಿ, ನಮ್ಮನ್ನು ಗುರುತಿಸ್ಬೇಕು ಅಂತಂದರೆ ಆ ಸೂರ್ಯನ ಪ್ರಾಣಶಕ್ತಿ ನಮ್ಮಲ್ಲಿ ದೊಡ್ಡ ಮಟ್ಟದಲ್ಲಿರಬೇಕು. ಅಂಥ ಒಂದು ಅಟ್ರಾಕ್ಷನ್ ಸ್ವಭಾವವನ್ನು, ಅಂಥ ಒಂದು ಆಕರ್ಷಣಾ ಸ್ವಭಾವವನ್ನು ತುಂಬತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂದರೆ ಸೂರ್ಯ ಭಗವಾನರು.
ಹಾಗಾಗಿ ಸೂರ್ಯನ ಆರಾಧನೆ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತದೆ. ಜೊತೆಗೆ ನಮಗೇನಾದರೂ ಸರ್ಕಾರಿ ಉದ್ಯೋಗ ಸಿಗಬೇಕು ಅಂದರೆ, ಸರ್ಕಾರದ ಹಣವನ್ನು ನಾವು ತಿನ್ನಬೇಕು ಅಂದರೆ, ಸರ್ಕಾರದ ಯೋಜನೆಗಳಿಂದ ನಮಗೆ ಹಣ ಬರಬೇಕು ಅಂದರೂ ಸಹ ಸೂರ್ಯ ಕಾರಣನಾಗಿರ್ತಾನೆ. ಸರ್ಕಾರದ ಒಂದೊಂದು ರೂಪಾಯಿ ದುಡ್ಡು ನಾವೇನೋ ತಿನ್ನಬೇಕು ಅಂತಂದರೆ ಅದಕ್ಕೆ ಸೂರ್ಯ ಕಾರಣ. ಸರ್ಕಾರ ನಿರ್ಮಿಸ್ತಕ್ಕಂಥ ಹಲವಾರು ಕಾನೂನುಗಳಿಂದ, ಸರ್ಕಾರದ ಕಟ್ಟಲೆಗಳಿಂದ ನಮಗೇನಾದರೂ ಅಪಾಯ ಇದೆ ಅಂದರೆ ಅಪಾಯ ನಿವಾರಣೆ ಆಗಬೇಕು ಅಂದರೂ ಸಹ ನಾವು ಸೂರ್ಯನನ್ನು ಆರಾಧನೆಯನ್ನು ಮಾಡಬೇಕು. ಜೊತೆಗೆ ಸರ್ಕಾರಿ ಅಧಿಕಾರಿಗಳಿಂದ, ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ಏನಾದರೂ ನಮ್ಗೆ ಸಹಾಯ ಸಿಗಬೇಕು ಅಂದರೆ, ಸರ್ಕಾರದ ಉನ್ನತ ಅಧಿಕಾರಿಗಳಿಂದ, ರಾಜಕೀಯ ವ್ಯಕ್ತಿಗಳಿಂದ, ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ಉನ್ನತ ಅಧಿಕಾರಿಗಳಿಂದ ನಿಮ್ಗೆ ಏನಾದರೂ ತೊಂದರೆ ಆಗ್ತಾಯಿದೆ ಅಂದರೆ ತೊಂದರೆ ನಿವಾರಣೆ ಆಗಬೇಕು ಅಂದರೂ ಸಹ ಸೂರ್ಯ ಬಲ ಇರಬೇಕು. ಜೊತೆಗೆ ನಿಮ್ಮ ಉದ್ಯೋಗದಲ್ಲಿ ದಿನೇ ದಿನೇ ನೀವು ಗ್ರೋತ್ ಆಗಬೇಕು ಅಂದರೆ, ಒಂದು ಹೈಯರ್ ಪೊಸಿಷನ್ಗೆ ಹೋಗಬೇಕು ಅಂದರೆ, ಆ ಉದ್ಯೋಗದ ಸ್ಥಳದಲ್ಲಿ ನಿಮಗೆ ಪ್ರಮೋಷನ್ ಸಿಗಬೇಕು ಅಂದರೆ, ಉದ್ಯೋಗದ ಸ್ಥಳದಲ್ಲಿ ನಿಮಗೆ ಸ್ಯಾಲ್ರಿ ಹೈಕ್ ಆಗಬೇಕು ಅಂತಂದರೆ, ಒಂದು ಉನ್ನತವಾದಂಥ ಹುದ್ದೆಗೆ HR, MD, team leader, CEO ಈ ಮಟ್ಟಕ್ಕೆ ನೀವು ದಿನಾ ಪ್ರಮೋಷನ್ ಪಡ್ಕೊತ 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 ಮೇಲ್ಮಟ್ಟಕ್ಕೆ ಹೋಗಬೇಕು ಅಂದರೂ ಸಹ ಅದಕ್ಕೆ ಸೂರ್ಯನೇ ಕಾರಣ ಆಗಿರ್ತಾನೆ. ಹಾಗಾಗಿ ಸೂರ್ಯನ ಪ್ರಾಣಶಕ್ತಿ ಅನ್ನೋದು ಎಷ್ಟು ಮುಖ್ಯವಾಗಿರ್ತದೆ ಅಂತ ನೀವೆಲ್ಲ ವಿಚಾರಗಳಿಂದ ತಿಳ್ಕೊಬೋದು. ಜೊತೆಗೆ ಆ ಒಂದು ಸರ್ಕಾರಿ ಅಧಿಕಾರಿಗಳಿಂದ ನಮಗೇನಾದರೂ ಸರಿಯಾಗಿ ಕೆಲಸ ಕಾರ್ಯಗಳಾಗ್ತಾ ಇದ್ರೆ ಅಂದರೆ ಅದು ಹೊಲ್ಸ್ಕೋಬೇಕು ಅಂದರೆ, ನೀವು ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಉನ್ನತ ಅಧಿಕಾರಿಗಳಿಂದ ನಿಮಗೆ ಪ್ರೀತಿ ವಿಶ್ವಾಸ ಸಿಗ್ತಾ ಇಲ್ಲ ಅಂದರೆ ಅದು ಪಡ್ಕೋಬೇಕು ಅಂದರೆ ಸೂರ್ಯನನ್ನು ಆರಾಧನೆಯನ್ನು ಮಾಡಬೇಕು. ಯಾವುದಾದ್ರೂ ಒಂದು ಕಂಪನಿಯನ್ನು ಸ್ಥಾಪನೆಯನ್ನು ಮಾಡಿದ್ವಿ, ಆ ಕಂಪ್ನಿ ಶೀಘ್ರವಾಗಿ ಬೆಳವಣಿಗೆ ಆಗಬೇಕು ಅಂದ್ರೂ ಸಹ ಸೂರ್ಯನ ಆಶೀರ್ವಾದ ಇರಬೇಕು. ನಮ್ಮ ಪಿತೃಗಳಿಂದ ನಮಗೇನಾದರೂ ದೋಷಗಳು ಉಂಟಾಗ್ತಾಯಿದೆ ಅಂದರೆ, ತಂದೆಯಿಂದ ಏನಾದರೂ ಶಾಪಗಳಿದೆ ಅಂತಂದರೆ, ಪಿತೃ ಸಂಬಂಧಿ ಕಾಯಿಲೆಗಳಿದೆ ಅಂದರೆ, ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ಕರೀತಾರೆ, ವಂಶವಾಹಿ ಬರ್ತಕ್ಕಂತಹ ಕಾಯಿಲೆಗಳೇನಾದರೂ ನಿವಾರಣೆ ಆಗಬೇಕು ಅಂದ್ರೂ ಸಹ ಅದು ಸೂರ್ಯನ ಆಶೀರ್ವಾದ ಇರಬೇಕು. ಪಿತೃ ಋಣ ಅಂತ ಕರೀತಾರೆ, ಪಿತೃ ಶಾಪ ಅಂತ ಕರೀತಾರೆ. ಅಂಥ ಪಿತೃ ಋಣ ನಿವಾರಣೆ ಆಗಬೇಕು ಅಂದರು, ಪಿತೃ ಶಾಪಗಳು ನಿವಾರಣೆ ಆಗಬೇಕು ಅಂದರು, ನಿಮ್ಮ ಪಿತೃಗಳ ಆಶೀರ್ವಾದ ಸಿಗಬೇಕು ಅಂದರೂ ಸಹ ಇದಕ್ಕೆಲ್ಲ ಕಾರಣಕರ್ತ ಯಾರಪ್ಪ ಅಂದರೆ ಸೂರ್ಯ. ಹಾಗಾಗಿ ಪ್ರತಿದಿನ ಸಾಧ್ಯ ಆದಷ್ಟು ಸಹ ಸೂರ್ಯನನ್ನು ಪ್ರತಿದಿನ ಬೆಳಗ್ಗೆ ಎದ್ದು ಆದಿತ್ಯ ಹೃದಯ ಪಾರಾಯಣ ಅಂತ ಕರೀತಾರೆ. ಈ ಆದಿತ್ಯ ಹೃದಯ ಪಾರಾಯಣವನ್ನು ಹೇಳ್ಕೊಳ್ಳೋದ್ರಿಂದ, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದ್ರಿಂದ, ಸೂರ್ಯನ ಧಾನ್ಯವಾಗಿರ್ತಕ್ಕಂತಹ ಸೂರ್ಯನ ಧಾನ್ಯ ಗೋಧಿ, ಅಂತಹ ಸೂರ್ಯನ ಧಾನ್ಯವಾಗಿರ್ತಕ್ಕಂಥ ಗೋಧಿಯನ್ನು ಪಕ್ಷಿಗಳಿಗೆ ಹಾಕೋದ್ರಿಂದ, ಸೂರ್ಯನ ಒಂದು ಬೀಜಾಕ್ಷರ ಮಂತ್ರವಾಗಿರ್ತಕ್ಕಂತಹ ಓಂ ರಾಮ್ ರೀಂ ರೌಂ ಸಹ ಸೂರ್ಯ.